Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಕನ್ನಡ ನಾಡಿನ ದಿಟ್ಟ ಧೀರ ರಾಣಿಯರು ಮಾಲಿಕೆಯಲ್ಲಿ ಇಂದು ಎರಡನೆಯ ಮಹಾರಾಣಿಯಾಗಿ ಕರಾವಳಿಯ ನಿರ್ಭೀತ ಸ್ವಾಭಿಮಾನಿ ಎನಿಸಿಕೊಂಡಂತಹ ರಾಣಿ ಅಬ್ಬಕ್ಕ ದೇವಿಯ ಬಗ್ಗೆ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ಸಲ್ಲಿಸ್ತಾ ಇದ್ದೇನೆ. ಭಾರತದ ಇತಿಹಾಸದಲ್ಲಿಯೇ ಮೊದಲ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿ ಎಂದು ಕರೆಸಿಕೊಂಡ ಕನ್ನಡ ನಾಡಿನ ಹೆಮ್ಮೆಯ ಕರಾವಳಿಯ ಸ್ವಾಭಿಮಾನಿ ಎನಿಸಿಕೊಂಡಂತಹ ನಿರ್ಭೀತ ವೀರ ಮಹಿಳೆಯೇ ನಮ್ಮ ರಾಣಿ ಅಬ್ಬಕ್ಕಾದೇವಿ. ಹದಿನಾರನೇ ಶತಮಾನದಲ್ಲಿ ಮೂಡಬಿದರೆ ಪ್ರದೇಶವನ್ನು ಆಳಿದ ಚೌಟ ವಂಶದ ರಾಣಿ ಅಬ್ಬಕ್ಕಾದೇವಿ ಬಾಲ್ಯದಲ್ಲಿಯೇ ತಂದೆ ತಾಯಿಯನ್ನು ಕಳೆದುಕೊಂಡು ಚೌಟ ದೊರೆ ಮಾವ ಮೂರನೇ ತಿರುಮಲ ರಾಯರ ಆಶ್ರಯದಲ್ಲಿ ಬೆಳೆಯುತ್ತಾಳೆ. ದೊರೆ ತಿರುಮಲ ರಾಯರು ಅಬ್ಬಕ್ಕನಿಗೆ ಬಾಲ್ಯದಲ್ಲಿಯೇ ಯುದ್ಧತಂತ್ರ, ಸೈನಿಕ ಕೌಶಲ್ಯ, ಕತ್ತಿ ವರಸೆ, ಬಿಲ್ಲು ಬಾಣಗಳ ಪ್ರಯೋಗ, ಶಸ್ತ್ರಾಸ್ತ್ರಗಳೊಂದಿಗೆ ಶಾಸ್ತ್ರಗಳನ್ನು ಕಲಿಸುತ್ತಾರೆ. ಅಬ್ಬಕ್ಕ ದೇವಿಗೆ ಬಾಲ್ಯದಿಂದಲೇ ಸ್ವಾಭಿಮಾನ, ಧೈರ್ಯ, ಸಾಹಸಗಳು ಹಾಗೂ ದೇಶಾಭಿಮಾನ ರಕ್ತಗತವಾಗಿರುತ್ತದೆ. ಅಬ್ಬಕ್ಕ ದೇವಿಯು ಪ್ರಾಯಕ್ಕೆ ಬಂದಾಗ ಚೌಟ ಅರಸ ತಿರುಮಲ ರಾಯರು ಯೋಗ್ಯ ವರನನ್ನು ಹುಡುಕಿದಾಗ ಅವರ ಮನಸ್ಸಿಗೆ ಮಂಗಳೂರಿನ ದೊರೆ ಬಂಗ ಲಕ್ಷ್ಮಪ್ಪ ಅರಸ ಕಾಣಿಸುತ್ತದೆ. ಅಬ್ಬಕ್ಕ ದೇವಿಗೂ ಬಂಗ ಅರಸ ಒಪ್ಪಿಗೆಯಾಗಲು ಬಂಗ ಲಕ್ಷ್ಮಪ್ಪನೊಂದಿಗೆ ಅಬ್ಬಕ್ಕಳ ಮದುವೆಯಾಗುತ್ತದೆ. ಮೂಡಬಿದರೆಯ ಚೌಟ ಅರಸರ ರಾಜಧಾನಿ ಉಳ್ಳಾಲವಾಗಿದ್ದು, ಅಳಿಯ ಸಂತಾನದ ಪ್ರಕಾರ ಮಾವ ತಿರುಮಲ ರಾಯರು ಅಬ್ಬಕ್ಕ ದೇವಿಗೆ ಉಳ್ಳಾಲದ ರಾಣಿಯಾಗಿ ಪಟ್ಟಾಭಿಷೇಕವನ್ನು ಮಾಡುತ್ತಾರೆ. ಮೊದಮೊದಲು ಬಂಗ ಲಕ್ಷ್ಮಪ್ಪ ಹಾಗೂ ರಾಣಿ ಅಬ್ಬಕ್ಕನವರ ವೈವಾಹಿಕ ಜೀವನ ಸುಖಮಯವಾಗಿರುತ್ತದೆ. ಆದರೆ ಅಬ್ಬಕ್ಕನ ಸೋದರ ಅಳಿಯನಾದಂತಹ ಕಾಮರಾಜನಿಗೆ ರಾಣಿ ಅಬ್ಬಕ್ಕನನ್ನು ಮದುವೆಯಾಗಬೇಕೆಂಬ ಆಸೆ ಇರುತ್ತದೆ. ಆದರೆ ತನಗೆ ಅಬ್ಬಕ್ಕ ದೇವಿ ಸಿಗಲಿಲ್ಲವೆಂಬ ಸಿಟ್ಟಿನಿಂದಲೂ ಹಾಗೂ ಸ್ವಾಭಾವಿಕವಾಗಿ ದೇಶದ್ರೋಹದ ಮನೋಭಾವದ ಇವನು ರಾಣಿ ಅಬ್ಬಕ್ಕನ ಪತಿಯಾದ ಬಂಗ ಲಕ್ಷ್ಮಪ್ಪನ ಮನಸ್ಸನ್ನು ಕೆಡಿಸಿ, ಆಗ ತಾನೇ ಪೋರ್ಚುಗೀಸರು ಗೋವಾವನ್ನು ಆಕ್ರಮಿಸಿ ಅರಬ್ಬಿ ಸಮುದ್ರದ ಮೇಲಿನ ವ್ಯಾಪಾರದ ಹಿಡಿತವನ್ನು ಸಾಧಿಸಲು ಹೊರಟಂಥ ಸಮಯ.
ಪೋರ್ಚುಗೀಸರು ಒಂದೊಂದಾಗಿ ಕರಾವಳಿಯ ಸುತ್ತಮುತ್ತಲಿರುವ ಸಾಮಂತರು, ಮಾಂಡಳಿಕ ಅರಸರುಗಳನ್ನು ಹೆದರಿಸಿ ಅವರಿಂದ ಕಪ್ಪ ಕಾಣಿಕೆಗಳನ್ನು ಪಡೆದು ತಮ್ಮ ವಸಾಹತುವಿನ ಆಡಳಿತವನ್ನು ವಿಸ್ತರಿಸುವ ಕಾರ್ಯದಲ್ಲಿ ತೊಡಗಿರುತ್ತಾರೆ. ಇದರ ಲಾಭವನ್ನು ಪಡೆಯಲು ಅಬ್ಬಕ್ಕ ದೇವಿಯ ಸೋದರ ಅಳಿಯನಾದ ಈ ಕಾಮರಾಜ ಮಂಗಳೂರಿನ ಬಂಗ ಲಕ್ಷ್ಮಪ್ಪನ ಮನಸ್ಸನ್ನು ಕೆಡಿಸಿ ಪೋರ್ಚುಗೀಸರಿಗೆ ಕಪ್ಪ ಕಾಣಿಕೆ ಕೊಡುವಂತೆ ಮಾಡುತ್ತಾನೆ. ಸ್ವಾಭಿಮಾನಿಯಾದಂಥ ರಾಣಿ ಅಬ್ಬಕ್ಕ ದೇವಿ ಇದನ್ನು ವಿರೋಧಿಸುತ್ತಾಳೆ. ಪತಿಯು ಕೇಳದೇ ಇದ್ದಾಗ ಪತಿಯಿಂದ ದೂರವಾಗಿ ಉಳ್ಳಾಲಕ್ಕೆ ಬಂದು ರಾಜ್ಯದ ಆಡಳಿತವನ್ನು ವಹಿಸಿಕೊಳ್ಳುತ್ತಾಳೆ. ರಾಣಿ ಅಬ್ಬಕ್ಕ ಪೋರ್ಚುಗೀಸರಿಗೆ ಕಪ್ಪ ಕಾಣಿಕೆ ನೀಡಲು ಸೊಪ್ಪು ಹಾಕದಿರುವುದನ್ನು ಕಂಡ ಪೋರ್ಚುಗೀಸರು ಉಳ್ಳಾಲದ ಮೇಲೆ ದಾಂಧಲೆ ಎಬ್ಬಿಸುತ್ತಾರೆ. ಇದನ್ನೇ ಕಾಯುತ್ತಿದ್ದ ಕಾಮರಾಯ ಮತ್ತು ಪತಿ ಲಕ್ಷ್ಮಪ್ಪ ಅರಸ ರಾಣಿ ಅಬ್ಬಕ್ಕ ದೇವಿಯ ಮೇಲೆ ಸೇಡು ತೀರಿಸಿಕೊಳ್ಳಲು ಹಾಗೂ ಅವಳನ್ನು ಮಣಿಸಲು ಪೋರ್ಚುಗೀಸರೊಂದಿಗೆ ಕೈಜೋಡಿಸುತ್ತಾರೆ. ಪೋರ್ಚುಗೀಸರು ಈ ಸದಾವಕಾಶವನ್ನು ಬಳಸಿಕೊಂಡು ಉಳ್ಳಾಲದ ರಾಣಿಯ ಮೇಲೆ ಯುದ್ಧಕ್ಕೆ ಬರುತ್ತಾರೆ. ಆ ಕಾಲದಲ್ಲಿ ಉಳ್ಳಾಲವು ಅರಬ್ಬಿ ಸಮುದ್ರದ ಪ್ರಮುಖ ಬಂದರು ಆಗಿರುತ್ತದೆ. ಅಬ್ಬಕ್ಕ ದೇವಿಯು ಮೆಣಸು, ಏಲಕ್ಕಿ, ಅಕ್ಕಿ, ಮಸಾಲೆ ಪದಾರ್ಥಗಳನ್ನು ಅರಬ್ ವ್ಯಾಪಾರಿಗಳಿಗೆ ಹಾಗೂ ಕ್ಯಾಲಿಕಟ್ ಜಾಮೂರಿನ್ ಇವರಿಗೆ ವ್ಯವಹಾರ ಮಾಡುತ್ತಿದ್ದು, ಅವರೊಂದಿಗೆ ರಾಜತಾಂತ್ರಿಕ ವ್ಯವಹಾರ ಉತ್ತಮವಾಗಿರುತ್ತದೆ. ಉಳ್ಳಾಲದ ಪ್ರಮುಖ ವಾಣಿಜ್ಯ ವ್ಯಾಪಾರವೇ ಈ ಸಮುದ್ರದ ಮೂಲಕ. ಕ್ರಿಸ್ತ ಶಕ ಸಾವಿರದ ಐನೂರ ಐವತ್ತೈದರಲ್ಲಿ ಪೋರ್ಚುಗೀಸ್ ಅಡ್ಮಿರಲ್ ಡೊಮ್ ಅಲ್ವರೋ ಮತ್ತು ಡಾಕ್ಟರ್ ಸಿಲ್ವೆರಾ ಇವರು ಉಳ್ಳಾಲದ ಮೇಲೆ ಯುದ್ಧಕ್ಕೆ ಬಂದಾಗ ರಾಣಿ ಅಬ್ಬಕ್ಕ ದೇವಿಯು ಮತ್ತು ಅವಳ ಸೈನ್ಯವು ವೀರಾವೇಶದಿಂದ ಕಾದಾಡಿ ಸೋಲಿಸುತ್ತದೆ. ರಾಣಿ ಅಬ್ಬಕ್ಕ ದೇವಿಯ ಸೈನ್ಯದಲ್ಲಿ ಮೊಗವೀರರು, ಬ್ಯಾರಿಗಳು, ಬಂಟರು ರಾಣಿ ಅಬ್ಬಕ್ಕಳ ಮೇಲೆ, ನಾಡಿನ ಮೇಲೆ ಇವರು ಅಭಿಮಾನವನ್ನು ಹೊಂದಿದ್ರು. ಜಾತಿ ಧರ್ಮದವರನ್ನು ಮೀರಿದ ಸ್ನೇಹ ಈ ಸೈನ್ಯದವರಲ್ಲಿತ್ತು. ರಾಜ್ಯ ಚಿಕ್ಕದಾದರೂ ಒಗ್ಗಟ್ಟಿನಿಂದ ಬಲಿಷ್ಠ ಸೈನ್ಯ ಅಬ್ಬಕ್ಕನಲ್ಲಿತ್ತು. ಕ್ರಿಸ್ತ ಶಕ ಸಾವಿರದ ಐನೂರ ಐವತ್ತೇಳರಲ್ಲಿ ಕಾಮರಾಯ ಮತ್ತು ಮಂಗಳೂರಿನ ಬಂಗ ಅರಸರುಗಳು ಪೋರ್ಚುಗೀಸರೊಂದಿಗೆ ಸೇರಿ ಉಳ್ಳಾಲದ ವಿರುದ್ಧ ಯುದ್ಧ ಮಾಡುತ್ತಾರೆ. ಹಗಲಿನಲ್ಲಿ ನಡೆದ ಯುದ್ಧದಲ್ಲಿ ರಾಣಿಗೆ ಸೋಲಾಗುತ್ತದೆ. ಅವಳು ಅಲ್ಲಿರುವ ಮಸೀದಿಯೊಂದರಲ್ಲಿ ರಕ್ಷಣೆ ಪಡೆದು ತನ್ನ ನಂಬಿಗೆ ಇನ್ನೂರು ಜನ ವೀರ ಸೈನಿಕರೊಂದಿಗೆ ರಾತ್ರಿ ಸಮುದ್ರದ ನೌಕಾಪಡೆಯಲ್ಲಿ ಉಳ್ಳಾಲವನ್ನು ನಾವು ಗೆದ್ದವೆಂದು ಮೋಜು ಮಸ್ತು ಮಾಡುತ್ತಿದ್ದಂತಹ ಪೋರ್ಚುಗೀಸರ ಪಡೆಗಳ ಮೇಲೆ ಬೆಂಕಿಯ ಬಾಣಗಳನ್ನು ಎಸೆಯುತ್ತಾ ಆಕ್ರಮಣ ಮಾಡುತ್ತಾರೆ. ನೌಕಾಪಡೆಯ ಮೇಲೆ ಒಂದರ ಮೇಲಂತೆ ಒಂದು ಎನ್ನುವಂತೆ ಬೆಂಕಿಯ ಕೆಂಡಗಳು ಉರುಳುತ್ತವೆ. ಪೋರ್ಚುಗೀಸ್ ನೌಕಾಪಡೆಯ ಮೇಲೆ ಬೆಂಕಿಯ ಉಂಡೆಗಳು ಭೋರ್ಗರೆಯುವ ಹೊತ್ತಿಗೆ ಮೋಜು ಮಸ್ತಿನಲ್ಲಿದ್ದ ಪೋರ್ಚುಗೀಸರ ಸೈನಿಕರು ಹಾಗೂ ಕಾಮರಾಯ ಹೆದರಿ ಕಂಗಾಲಾಗುತ್ತಾರೆ. ಈ ಯುದ್ಧದಲ್ಲಿ ಎಪ್ಪತ್ತು ಜನ ಪೋರ್ಚುಗೀಸರ ಸೈನಿಕರು ಸೆರೆ ಸಿಗುತ್ತಾರೆ. ಜನರಲ್ ಜೋವೋ ಪಿಕ್ಸೋಟೋ ಸಂದರ್ಭದಲ್ಲಿ ಮರಣ ಹೊಂದುತ್ತಾನೆ. ಅಲ್ಲದೆ ಅಡ್ಮಿರಲ್ ಮಸ್ಕರೋ ನಾಸ್ ಅವನೂ ಸಹ ಈ ಯುದ್ಧದಲ್ಲಿ ಸಾಯುತ್ತಾನೆ. ಈ ಯುದ್ಧದಲ್ಲಿ ರಾಣಿ ಅಬ್ಬಕ್ಕ ದೇವಿಯು ಸ್ವತಃ ಹೋರಾಟದ ನೇತೃತ್ವ ವಹಿಸಿ ತನ್ನ ಸೈನ್ಯದವರನ್ನು ಹುರಿದುಂಬಿಸಿ ಗೆಲುವು ಸಾಧಿಸುವ ಮೂಲಕ ಪೋರ್ಚುಗೀಸರಿಗೆ ಹೆಣ್ಣು ಅಬಲೆಯಲ್ಲ, ಸಾಕ್ಷಾತ್ ಕಾಳಿ ರೂಪ ಅನ್ನುವುದನ್ನು ತೋರಿಸ್ತಾಳೆ. ರಾಣಿ ಅಬ್ಬಕ್ಕ ದೇವಿ ಚೌಟ ವಂಶದ ಜೈನ ಮತಕ್ಕೆ ಸೇರಿದ್ದರೂ ಎಲ್ಲ ಧರ್ಮದವರನ್ನು ಸಮಾನವಾಗಿ ಕಾಣುವಂತಹ ರಾಣಿಯಾಗಿದ್ದರು. ಇವಳ ಸೈನ್ಯದಲ್ಲಿ ಎಲ್ಲ ಜಾತಿಯವರು, ಧರ್ಮದವರು ಇದ್ದರು ಅನ್ನೋದು ಪ್ರಮುಖವಾದಂಥ ವಿಚಾರ. ರಾಣಿ ಅಬ್ಬಕ್ಕ ದೇವಿಯ ರಾಜ್ಯದಲ್ಲಿ ಮೊಗವೀರರು ನೌಕಾ ಮೈತ್ರಿ ಹಾಗೂ ಕರಾವಳಿ ರಕ್ಷಣಾ ಪಡೆಯ ಕಾರ್ಯತಂತ್ರವನ್ನು ನಿರ್ವಹಿಸ್ತಾ ಇದ್ದರು. ಕ್ರಿಸ್ತ ಶಕ ಸಾವಿರದ ಐನೂರ ಅರವತ್ತೆಂಟರಲ್ಲಿ ಪೋರ್ಚುಗೀಸರ ಸೈನ್ಯ ಮತ್ತು ನೌಕಾಪಡೆಗಳು ರಾಣಿ ಅಬ್ಬಕ್ಕ ದೇವಿಯ ವಿರುದ್ಧ ಯುದ್ಧಕ್ಕೆ ಬರುತ್ತಾರೆ. ಈ ಯುದ್ಧದಲ್ಲಿ ರಾಣಿಯು ಮಂಗಳೂರನ್ನು ಮಂಗಳೂರಿನ ಬಂದರನ್ನು ಗೆದ್ದಳು. ಆದರೆ ಯುದ್ಧದಿಂದ ಹಿಂದಿರುಗಿ ಬರುವಾಗ ಅವಳಿಗೆ ಯುದ್ಧದಲ್ಲಿ ನಿರಂತರವಾಗಿ ಭಾಗವಹಿಸಿ ಬೆಂಬಲಿಸಿದ್ದ ಜಾಮೂರಿನ್ ಜನರಲ್ ಕುಟ್ಟಿ ಮತ್ತು ಪೋಕರ್ ಮಾರ್ಕರ್ ಅವರನ್ನು ಪೋರ್ಚುಗೀಸರು ಮೋಸದಿಂದ ಕೊಲ್ಲುತ್ತಾರೆ. ರಾಣಿ ಅಬ್ಬಕ್ಕ ದೇವಿ ಹಾಗೂ ಅವಳ ಸೈನ್ಯದ ಮೇಲೆ ಪೋರ್ಚುಗೀಸರ ಸೈನ್ಯವು ಬೆನ್ನಟ್ಟುತ್ತದೆ. ರಾಣಿ ಅಬ್ಬಕ್ಕ ದೇವಿಗೆ ಭಯ ಅಂದರೆ ಏನೆಂದು ತಿಳಿಯದಂತಹ ನಿರ್ಭೀತ ಮನಸ್ಸಿನವಳವಳು. ಪೋರ್ಚುಗೀಸರೊಡನೆ ಉಸಿರಿರುವ ತನಕ ಧೈರ್ಯದಿಂದ, ದಿಟ್ಟತನದಿಂದ ಕಾದಾಡಿ ಹೋರಾಡಿ ವೀರಗತಿಯನ್ನು ಪಡೆಯುತ್ತಾಳೆ. ಕೊನೆಯ ಕ್ಷಣದವರೆಗೂ ತನ್ನ ಸೈನಿಕರಿಗೆ ಶರಣಾಗತಿಯಾಗದೆ ಹೋರಾಡುವಂತೆ ಕರೆ ನೀಡುತ್ತಾಳೆ. ನಿಜವಾದ ಶೌರ್ಯ, ಧೈರ್ಯ, ದೇಶಭಕ್ತಿ, ಸ್ವಾಭಿಮಾನ ಅಬ್ಬಕ್ಕನ ನರನಾಡಿಗಳಲ್ಲಿ ತುಂಬಿತ್ತು ಎಂಬುದು ಅವಳ ಜೀವನ ಚರಿತ್ರೆಯಿಂದ ಸ್ನೇಹಿತರೆ ತಿಳಿದು ಬರುತ್ತದೆ. ಭಾರತ ಸರ್ಕಾರ ರಾಣಿ ಅಬ್ಬಕ್ಕ ದೇವಿಯ ಶೌರ್ಯ, ಪರಾಕ್ರಮ, ದೇಶ ಪ್ರೇಮವನ್ನು ಗುರುತಿಸಿ ಎರಡು ಸಾವಿರದ ಹದಿಮೂರು ಜನವರಿ ಹದಿನೈದರಲ್ಲಿ ಅವಳ ಚಿತ್ರವಿರುವಂತಹ ಸ್ಟಾಂಪನ್ನು ಬಿಡುಗಡೆ ಮಾಡಿದೆ. ಪ್ರತಿ ವರ್ಷ ರಾಣಿ ಅಬ್ಬಕ್ಕ ಸ್ಮರಣಾರ್ಥ ವೀರ ರಾಣಿ ಅಬ್ಬಕ್ಕ ಉತ್ಸವವನ್ನು ನಡೆಸಲಾಗುತ್ತಿದ್ದು, ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಮಹಿಳೆಯರಿಗೆ ರಾಣಿ ಅಬ್ಬಕ್ಕನ ಹೆಸರಿನಲ್ಲಿ ಪ್ರಶಸ್ತಿಯನ್ನು ನೀಡಲಾಗುತ್ತಿದೆ. ರಾಣಿ ಅಬ್ಬಕ್ಕ ದೇವಿ ವಿದೇಶಿ ವಸಾಹತುಗಳ ವಿರುದ್ಧ ಹೋರಾಡಿದ ದೇಶದ ಮೊದಲ ರಾಣಿ ಅಷ್ಟೇ ಅಲ್ಲ, ಮಹಿಳಾ ವಿಮೋಚನೆಯ ಮೊದಲ ಪ್ರವರ್ತಕೆ. ತನ್ನ ಪತಿಯಾಗಲಿ ಯಾರೇ ಆಗಲಿ ಸ್ವಾಭಿಮಾನ ಬಿಟ್ಟು ದೇಶದ್ರೋಹ ಮಾಡಿದವರನ್ನು ವಿರೋಧಿಸಿ ನಾಡಿನ ಗೌರವವನ್ನು ಕಾಪಾಡಿದ ವೀರ ರಾಣಿ, ಅಪ್ಪಟ ದೇಶಪ್ರೇಮಿ ಹಾಗೂ ಕನ್ನಡ ನಾಡಿನ ದಿಟ್ಟ ಧೀರ ರಾಣಿ ಎಂಬ ಹೆಮ್ಮೆ ಎಂದೆಂದಿಗೂ ನಮಗಿದೆ. ಮಧ್ಯಕಾಲೀನ ಭಾರತದಲ್ಲಿ ಮಹಿಳಾ ನಾಯಕತ್ವವನ್ನು ನಿಭಾಯಿಸಿದ ರಾಣಿ ಅಬ್ಬಕ್ಕ ದೇವಿ ಅಂದು ಇಂದು ಮುಂದು ಎಲ್ಲರಿಗೂ ಸ್ಫೂರ್ತಿದಾಯಕಳು. ಕನ್ನಡ ನಾಡಿನ ದಿಟ್ಟ ಧೀರ ಹೆಮ್ಮೆಯ ಮಹಿಳಾ ರಾಣಿ. ನಮಸ್ಕಾರ ಸ್ನೇಹಿತರೆ.